Jnanadhwani ಕೇಳುಗರಿಗೆ ನಮಸ್ಕಾರ. ಇಂದು ನಮ್ಮೆದುರು ಶ್ರೀ ಎಂ ಕೆ ಕೃಷ್ಣ ಅವರು ಇದ್ದಾರೆ. ನಾರಾಯಣ ನೇತ್ರಾಲಯದ ಡಾಕ್ಟರ್ ರಾಜ್ಕುಮಾರ್ I ಬ್ಯಾಂಕಿನ ಗೌರವ ನಿರ್ದೇಶಕರು, ರೆಡ್ ಕ್ರಾಸ್ ಸೊಸೈಟಿಯ ಕರ್ನಾಟಕ ರಾಜ್ಯ ಸಂಯೋಜಕರಾಗಿದ್ದು ಈಗ ಉಪಪೋಷಕರಾಗಿದ್ದಾರೆ. ಎಸ್ ಬಿ ಐ ಮ್ಯೂಚುವಲ್ ಫಂಡ್ನ ಬೆಂಗಳೂರು ಶಾಖೆಯ ನಾಲೆಡ್ಜ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ನ ಸಲಹೆಗಾರ, ಎನ್ ಐ ಎಸ್ ಎಂ ತರಬೇತುದಾರ, ವಿಶೇಷಜ್ಞ ಹಾಗೂ ನೋಡಲ್ ಅಧಿಕಾರಿ. ಇವರು ನಮ್ಮ ಕೇಳುಗರಿಗಾಗಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಮಾತನಾಡಲಿದ್ದಾರೆ. ನಮಸ್ಕಾರ ಎಂ ಕೆ ಕೃಷ್ಣ ಅವರೇ.
ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ.
ಹೂಡಿಕೆ ಅಂದರೆ ಏನು ಮತ್ತು ಸಾಮಾನ್ಯರಿಗೆ ಏಕೆ ಮುಖ್ಯ ಅದು?
ಆಡುವ ಭಾಷೆಯಲ್ಲಿ ಹೇಳಬೇಕು ಅಂದರೆ, ಈ ಒಂದು ಸಣ್ಣ ಒಂದು ಇರುವೆ ಕೂಡ ಫಾರ್ the rainy days ಅಂತ ಹೇಳ್ತಾರೆ ಹಿಂದೆ ಎಲ್ಲ ಮಾತಾಡುವಾಗ. ಆ ಒಂದು ಶೇಖರಣೆ ಅನ್ನೋದು ಬೇಕು. ಚಿಕ್ಕ ವಯಸ್ಸಲ್ಲೂ ಕೂಡ ನಮ್ಮ ತಾಯಿಯವರು ಇವರಲ್ಲಿ ಎಷ್ಟೇ ದುಡ್ಡು ಓಡಾಡ್ತಾಯಿದ್ರು ಕೂಡ ಬೇರೆ ಬೇರೆ ಯಾವುದೋ ಒಂದು ಪದಾರ್ಥ ಚಟ್ಟಿಗಳೇ ಅಲ್ಲಿ ನಾಲ್ಕಾಣಿ ಎಂಟಾಣಿ ಹಾಕಿರೋರು. ಅಂದರೆ ತಿಂಗಳ ಕೊನೆಯಲ್ಲೋ ಅಥವಾ ಯಾವುದೋ ಒಂದು ಆಕಸ್ಮಿಕವಾಗೋ ಯಾವುದೋ ಒಂದು ಅಪಘಾತವಾದಾದರೂ ಕೂಡ ಆ ಟೈಮಲ್ಲಿ ಯಾರೋ ಮನೆಯಲ್ಲಿಲ್ಲ, ಆಗಿನ ಕಾಲದಲ್ಲಿ ಯಾವುದು ಇನ್ಶೂರೆನ್ಸ್ ಇರಲಿಲ್ಲ, ಯಾವ ಡೆಬಿಟ್ ಕಾರ್ಡ್ ಇಲ್ಲ, ಏನೂ ಇಲ್ಲ. ಆ ಟೈಮಲ್ಲಿ ಆ ಹೂಡಿಕೆಯಿಂದ ಶೇಖರಣೆ ಮಾಡಿದ್ದು ಅದು ಆಪತ್ಕಾಲಕ್ಕೆ ಬರುತ್ತೆ. ಅದಕ್ಕೆ ಆಪದ್ ಬಾಂಧವ, ಅನಾಥ ರಕ್ಷಕ ಆ ಹೂಡಿಕೆ ಅನ್ನೋದು ಅದೇ ಥರ ನಾವು ಇವಾಗೆಲ್ಲ ಸಂಪಾದಿಸ್ತಾ ಇದ್ದೀವಿ. ನಾನೀಗ ಕರೋನಾ ಬಂದಮೇಲೆ ಈ ಒಂದು ಐದು ವರ್ಷದ ಹಿಂದೆ ಒಂದು ದೊಡ್ಡ ಪಾಠ ಎಲ್ಲರೂ ಕಲ್ತಿದ್ವಿ. ಎಕ್ಸ್ಪೆಕ್ಟ್ the unexpected ಅಂತ ನಾವು ಕಲ್ತಿದ್ದೀವಿ. ಅಂದರೆ ಹೇಗೆ ಏನು ಯಾರೂ ಗೊತ್ತಾಗಲ್ಲ ಅಷ್ಟೆ. ಆದ್ದರಿಂದ ಯಾರಿಗೇ ಒಬ್ಬನಿಗಾಗಲಿ, ಒಂದು ಪ್ರಾಣಿಯಲ್ಲಿ, ಒಂದು ಜಂತು ಇರಲಿ, ಒಂದು ಮನುಷ್ಯ ಇರಲಿ, ಯಾರಿಗೆ ಹೂಡಿಕೆ ಅನ್ನೋದು ಅವಶ್ಯಕತೆ, ಅಗತ್ಯಕತೆ ಅಂತ ಮೊಟ್ಟ ಮೊದಲು ಇದನ್ನು ತಿಳಿಸ್ತಾ ಇದ್ದೀನಿ.
ಹೂಡಿಕೆ ಮತ್ತು ಉಳಿತಾಯ ಇವೆರಡರ ನಡುವಿನ ಪ್ರಮುಖ ವ್ಯತ್ಯಾಸಗಳು ಏನು?
ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಅಂದರೆ ನಾವು ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಬಂಡವಾಳ ಅಂತಾಗತ್ತೆ. ಆ ಬಂಡವಾಳ ಅನ್ನೋದನ್ನು ನಾನಾ ಥರ ಹೇಳ್ಬೋದು. ಕೆಲವರು ಬಂಗಾರದಲ್ಲಿ ಹಣ ಹಾಕ್ತಾರೆ, ಕೆಲವರು ಹೊಲ ಗದ್ದೆ ಅಥವಾ ಸೈಟ್ಗಳಲ್ಲಿ ಹಾಕ್ತಾರೆ, ಕೆಲವರು ಫಿನಾನ್ಷಿಯಲ್ ಪ್ರಾಡಕ್ಟ್ಸಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಹೂಡಿಕೆ. ಅದರಲ್ಲಿ ತರಹಾವಾರಿ ಇರುತ್ತೆ. ಆ ಠೇವಣಿಗೂ ಹೂಡಿಕೆಗೂ ವ್ಯತ್ಯಾಸ ಅಂದರೆ, ಠೇವಣಿ ಅಂದರೆ ಬ್ಯಾಂಕ್ ಡೆಪಾಸಿಟು, ಅದು ಒಂಥರ ಕಟ್ಟಿಟ್ಟು ಬುತ್ತಿ ಅಷ್ಟೇ. ಆ ನೂರು ರೂಪಾಯಿ ಇಟ್ಟರೆ ಆವತ್ತಿನ ದಿವಸಕ್ಕೆ ಏನು ಬಡ್ಡಿ ಕೊಡೋದು ಅಂತ ಇರುತ್ತೋ, ಓ ನೂರು ರೂಪಾಯಿಗೆ ಆರು ಪರ್ಸೆಂಟ್ ಬಡ್ಡಿ ಅಂದರೆ ಒಂದು ವರ್ಷಕ್ಕೆ ಆರು ಪರ್ಸೆಂಟ್ ಬಡ್ಡಿ ಅಂದರೆ ಒಂದು ವರ್ಷ ಆದಮೇಲೆ ನಿಮಗೆ ಪ್ರಿನ್ಸಿಪಲ್ ವಾಪಸ್ ಕೊಡ್ತಾರೆ, ನಿಮಗೆ ಆರು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ, ಅದು ಕಟ್ಟಿಟ್ಟು ಬುತ್ತಿ ಅಷ್ಟೇ. ಇವಾಗ ನಾವು ಒಂದು ತೆಂಗಿನಕಾಯಿ ಆಗ್ಬೋದು, ಒಂದು ಮಾವಿನಕಾಯಿ ಆಗ್ಬೋದು, ಕಡಲೆಕಾಯಿ ಆಗ್ಬೋದು. ನಾನು ಹೊಲದಲ್ಲಿ ಬಿತ್ಬೋದೇ ಹೊರತು ನಾ ಗಿಡ ಹಾಕ್ಬೋದು, ಎಷ್ಟು ಕಾಯಿ ಬಿಡುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆ ಹೂಡಿಕೆ ಅದೇ ಥರ ಫಿನಾನ್ಷಿಯಲ್ ಪ್ರಾಡಕ್ಟ್ಸಲ್ಲೂ ಅಷ್ಟೇ. ಕೆಲವರು ಹಣನ ಹೂಡಿಕೆ ಅಂತ ಬ್ಯಾಂಕ್ಗಳಲ್ಲಿ ಹಾಕ್ತಾರೆ, ಕೋಆಪರೇಟಿವ್ ಸೊಸೈಟಿಯಲ್ಲೂ ಹಾಕ್ತಾರೆ, ಕೋಆಪರೇಟಿವ್ ಬ್ಯಾಂಕಲ್ಲೂ ಹಾಕ್ತಾರೆ, ಇದೇ ಥರ ಮಾರ್ಕೆಟ್ ರಿಲೇಟೆಡಲ್ಲೂ ಹಾಕ್ತಾರೆ. ಸೊ ಹೂಡಿಕೆ ಅಂದರೆ ಪ್ರಿನ್ಸಿಪಲ್ಲು ಅಂದರೆ ಬಂಡವಾಳ ಹಾಗೂ ಆದಾಯ ಅಂದರೆ ರಿಟರ್ನ್ಸ್ ಅನ್ನೋದು ಕೂಡ ವೇರಿಯಬಲ್ ಅಂತಿರುತ್ತೆ.
ಯಾವುದು ಠೇವಣಿಯಲ್ಲಿ ಫಿಕ್ಸೆಡ್ಡು, ಇದರಲ್ಲಿ ವೇರಿಯಬಲ್. ಇದು ಪ್ರಿನ್ಸಿಪಲ್ ಡಿಫರೆನ್ಸ್ ಅಂತ ಹೇಳ್ತೀನಿ.
ಹೊಸದಾಗಿ ಹೂಡಿಕೆ ಪ್ರಾರಂಭಿಸೋರಿಗೆ ನಿಮ್ಮ ಸಲಹೆ ಏನು?
ಯಾವುದೇ ಒಂದು ಔಷಧಿ ತಗೋಬೇಕು ಅಂದರೂ ಕೂಡ ನಾವಾಗೆ ನಾವು ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಬಟ್ ಯಾವುದೇ ಒಂದು ಹೂಡಿಕೆಯನ್ನು ಕೂಡ ನಾವು ಇದೆಲ್ಲ ಕಷ್ಟಪಟ್ಟು ದುಡ್ಡು ಹಣ ಇದು. ಆ ಹಣನ ನಾವು ಒಂದೆರಡು ಕಡೆ ವಿಚಾರಿಸಿ, ಒಳ್ಳೊಳ್ಳೆ ಸಲಹೆಗಾರರಿರ್ತಾರೆ, ಅಂದರೆ ಆ ವಿಷಯದಲ್ಲಿ ಆ ಪಾಂಡಿತ್ಯ ಇರೋರನ್ನ ಕೇಳಿ ಮಾಡೋದು ಒಳ್ಳೆಯದು. ಯಾಕೆಂದರೆ ಎಷ್ಟೋ ಜನ ಕಳ್ಕೊಂಡಿದ್ದಾರೆ ಗೊತ್ತಿಲ್ಲದೆ. ಅದಕ್ಕೆ ನಾನು ಫೈನಾನ್ಸ್ ಫೀಲ್ಡಲ್ಲಿ ಯಾವತ್ತೂ ಒಂದು ಹೇಳ್ತೀನಿ, ಒಂದು ಸೂಚನೆ, ರೆಸ್ಪೆಕ್ಟ್ ಆಲ್ ಸಸ್ಪೆಕ್ಟ್ ಆಲ್ ಅಂತ ಹೇಳ್ತೀನಿ ಅಷ್ಟೇ. Have good consultancy or good advisory, then only you go forward ಅಂತ ಮೊಟ್ಟ ಮೊದಲು ನಾವು ಮಾತಾಡೋದು.
ಈ ಹಣಕಾಸಿನ ಗುರಿಗಳನ್ನು ಹೂಡಿಕೆದಾರರು ಹೇಗೆ ನಿರ್ಧರಿಸಬಹುದು?
ಸರ್, ಇದು ಒಂದು ಮನುಷ್ಯನಿಗೆ ಏಜ್ ಬೈ ಏಜ್ ನಮ್ಮ ಗೋಲ್ಸು ಧ್ಯೇಯಗಳೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಒಂದು ಮನುಷ್ಯ ಅಂದರೆ ಇಪ್ಪತ್ತು ವಯಸ್ಸು ತನಕ ಅವನು ವಿದ್ಯಾಭ್ಯಾಸನೇ ಆಗ್ಬಿಡುತ್ತೆ. ಇಪ್ಪತ್ತು ವಯಸ್ಸು ಆದಮೇಲೆ ಅವನು ಕೆಲಸ ಹುಡ್ಕೊಳಕ್ಕೆ ಹೋಗ್ತಾನೆ. ಕೆಲಸ ಆದಮೇಲೆ ಸಂಸಾರ ಮಾಡ್ತಾನೆ. ಸಂಸಾರ ಆದಮೇಲೆ ಅವನು ಹಳೆ ಸೈಕಲು ಜಟಕ ಆಗಲ್ಲ, ಅವನು ಗಾಡಿ ಬೇಕು. ಗಾಡಿ ಬೇಕಂದರೆ ಅಲ್ಲಿ ಎರಡು ದ್ವಿಚಕ್ರ ಆಗಲ್ಲ, ಅವನಿಗೆ ನಾಲ್ಕು ಚಕ್ರದ್ದೇ ಬೇಕು. ಹೀಗೆ ನೆಕ್ಸ್ಟ್ ಆಮೇಲೆ ಓ ರೋಟಿ ಕಪಡ ಮಖಾನ್ ಅಂತ ಹೇಳ್ತಾರೆ. ಬೇಕಾದ್ದೇನೋ ಒಂದು ಸೂರು ಬೇಕು, ಗುಡಿಸ್ಲಾದ್ರೂ ಬೇಕು. ಹೀಗೆ ವಾಂಟ್ಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಆ ವಾಂಟ್ಸ್ ಹೇಗೆ ನಮಗೆ ಬೇಕು ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೋ ಅದೇ ಥರ ನಮ್ಮ ಆದಾಯ ಇನ್ಕಮ್ ಆ ಥರ ಪ್ರಪೋರ್ಷನೇಟಾಗಿ ಬೆಳೀತಾ ಹೋಗಲ್ಲ. ಅದಕ್ಕೆ ನಾವು ಮಕ್ಕಳಿಗೆ ಒಂದು ಎಜುಕೇಷನ್ಗೆ ಒಂದು ಗೋಲು, ಆಮೇಲೆ ನೆಕ್ಸ್ಟ್ ಅವ್ರಿಗೆ ಬೇಕಾದ ಅಗತ್ಯತೆ ಅವ್ರನ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಕಾಲೇಜ್ ಹೋಗಬೇಕು ಅಂದರೆ, ಇವಾಗೆಲ್ಲ ಕಾಲೇಜು ಅಂದರೆ ಐದು ಲಕ್ಷ ಆರು ಲಕ್ಷ ಒಂದು ಡಿಗ್ರಿನೂ ಕೂಡ ಆಗಲ್ಲ. ಅದಕ್ಕೂ ಕೂಡ ಮುಂಚೆನೇ ಪ್ಲ್ಯಾನ್ ಮಾಡಬೇಕು. ಓ ನೆಕ್ಸ್ಟ್ ಮನೆ ಕಟ್ಟಬೇಕು ಅಂದರೆ ನಾವೇನೋ ಒಂದು ನಲವತ್ತು ವರ್ಷದ ನಲವತ್ತೈವತ್ತು ಸಾವಿರಕ್ಕೆ ಮನೇಲಿ ಕಟ್ಟಿದ್ರೆ ಇವಾಗ ಮಾತಾಡ್ತಾರೆ ಎಂಬತ್ತು ಲಕ್ಷ ಒಂದು ಕೋಟಿ ಒಂದು ಮನೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಏನು ಹೇಳ್ತಾರೆ ಅಂದರೆ ಸರಳವಾಗಿ ಪ್ಲ್ಯಾನಿಂಗ್ ಅಂತ ಹೇಳ್ತಾರೆ. ಪ್ಲ್ಯಾನಿಂಗ್ ಅಂದರೆ ಇಂಜಿನಿಯರಿಂಗಲ್ಲಿ ಹೇಳೋದು ಉಂಟು ಯಾವತ್ತು, drawing is the language of engineering ಅಂತ ಹೇಳ್ತಾರೆ. ಅದನ್ನು ಇಂಜಿನಿಯರಿಂಗ್ ಬೇಕಾದ್ದು ಡ್ರಾಯಿಂಗು, ಅದೇ ಹಣಕ್ಕೆ ಬೇಕಾದ್ದು ಅಂದರೆ ಪ್ಲ್ಯಾನಿಂಗು. ಆ ಪ್ಲ್ಯಾನಿಂಗ್ ಅನ್ನೋದಕ್ಕೆ ನಾನು ಯಾವತ್ತೂ ಹೇಳ್ತೀನಿ, if you fail to plan you are planning to fail ಅಂತ ಹೇಳ್ತೀನಿ. ಅಂದರೆ ನಾವು ಮುಂದಾಲೋಚನೆ ಇಟ್ಕೊಂಡು ಅದಕ್ಕೆ ಮುಂದಕ್ಕೆ ಏನು ಬೇಕೋ ಅದನ್ನು ನಾವು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ ಅದು ಹೂಡಿಕೆನೋ ಅಥವಾ ಶೇಖರಣೆನೋ ನಾವು ಮಾಡಲಿಲ್ಲ ಅಂದರೆ ಪೆಟ್ಟು ತಿನ್ನೋದು ನಾವು, ಬೇರೆ ಯಾರೂ ಇಲ್ಲ. ಅದಕ್ಕೋಸ್ಕರನೇ ಧ್ಯೇಯಗಳು, ಗೋಲ್ಸ್ ಅನ್ನಂತ ಹೇಳ್ತೀವಿ. ಅದಕ್ಕೆ ಆಬ್ಜೆಕ್ಟಿವ್ಸ್ ಅಂತ, ಅದಕ್ಕೆ ಸೂಟಬಲ್ಲಾಗಿ ಒಂದೊಂದಾಗಿ ನಾವು ಮಾಡ್ತಾ ಹೋಗಬೇಕಾಗತ್ತೆ.
ಮ್ಯೂಚುವಲ್ ಫಂಡ್ ಅಂದ್ರೇನು? ಅದು ಉಳಿತಾಯನೋ ಹೂಡಿಕೆನೋ?
ಸರ್, ಇದು ತುಂಬ ಜನಕ್ಕೆ, ಉದ್ಯಮಿಗಳಿಗೂ ಗೊತ್ತಿಲ್ಲ, ಉದ್ಯೋಗದಲ್ಲಿವ್ರಿಗೂ ಜಾಸ್ತಿ ಜನ ಗೊತ್ತಿಲ್ಲ. ನಾವು ಬ್ಯಾಂಕಲ್ಲಿ ಇವಾಗ ನಾನು ಒಂದು ಲಕ್ಷ ಹಣ ಇಟ್ಟರೆ ಡೆಪಾಸಿಟ್ ಅಂದ್ರೆ ಅಂದರೆ ಠೇವಣಿ ಅಂತ ಇಟ್ಟರೆ, ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಆಗಿ ನಿಮ್ಮ ಹೆಸರು ಬರೀತಾನೆ, ಅವಧಿ ಎಷ್ಟು ಅಂತ ಒನ್ ಇಯರ್ ಬರೀತಾನೆ, ಅದಕ್ಕೆ ಬಡ್ಡಿ ಏನು ಎಷ್ಟು ಮೂರೇ ಬರ್ಕೊಡೋದು, ಹೆಸರು, ಅವಧಿ, ಅದಕ್ಕೆ ಬಡ್ಡಿಯನ್ನು ಬರ್ಕೊಬಿಡ್ತಾನೆ. ಆ ಬ್ಯಾಂಕ್ ಮ್ಯಾನೇಜರ್ ಅನ್ಕೊಂಬಿಟ್ಟು ಆ ಒಂದು ಲಕ್ಷ ಇಟ್ಟಿದ್ದೇನ, ಇದು ನೀವು ಎಲ್ಲಿ ಹಾಕಿದಿರಿ, ಇದನ್ನು ಎಲ್ಲಿ ನೀವು ಉಪಯೋಗ ಮಾಡಿದ್ದೀರಿ ಅಂದರೆ ಅವನು ಆ ಜವಾಬನ್ನು ಖಂಡಿತ ಕೊಡಲ್ಲ.
ನಾನು ನಿಂಗೇನೆ ಯಾವ ಒಂದು ಬಾಂಡ್ ಥರ ರೆಸೀಟ್ ಕೊಟ್ಟಿದ್ದೀನಿ, ಮುಗೀತು ಠೇವಣಿ ಅಷ್ಟೇ. ಅದಕ್ಕೆ ಹೇಳಿದ್ದು ನಾವು ಶುರುವಿನಲ್ಲೇ ಕಟ್ಟಿಟ್ಟು ಬುತ್ತಿ ಅಂತ ಹೇಳ್ಬಿಟ್ಟು. ಅದು ಠೇವಣಿ ಅಂದರೆ ಡೆಪಾಸಿಟ್ ಅನ್ನೋದು. ಒನ್ಸ್ ಅಪಾನ್ ಎ ಟೈಮ್ ಅಂದರೆ ಮೈಸೂರಲ್ಲಿ ಜಾವಾ ಮೋಟ್ರ್ ಬೈಕ್ ಅಂದರೆ ತುಂಬ ಫೇಮಸ್ ಅದು. ಅದು ಯಾವ ಎರಡು ಕಿಲೋಮೀಟ್ರ್ ದೂರದ ಮೇಲೆ ಜಾವಾ ಮೋಟ್ರ್ ಬೈಕ್ ಅಂತ ಗೊತ್ತು. ಇವಾಗ ಜಾವಾ ಬಂದಾಯಿತು, ಇವಾಗ ಇನ್ನೊಂದು ಇನ್ಫೋಸಿಸ್ ಕಂಪನಿ ಬಂದಿದೆ, ಬೆಮೆಲ್ ಇದೆ, ಹಾಗೆ ಬೇರೆ ಬೇರೆ ಕಂಪನಿ. ನಾನು ಯಾಕೆ ನಾ ಬರೀ ನಾನು ಬ್ಯಾಂಕಲ್ಲೇ ಹಣ ಇಡಬೇಕು? ಆ ಹಣ ಇಟ್ಟರೆ ನಂಗೆ ಬರೀ ಆರು ಪರ್ಸೆಂಟು. ನನಗೆ ಗೊತ್ತು, ಇವಾಗ ಇಪ್ಪತ್ತು ವರ್ಷದಿಂದ ಹದಿನಾಲ್ಕು ಪರ್ಸೆಂಟು ಬಡ್ಡಿ ಕೊಡೋದಿತ್ತು. ಕಾರಣಾಂತರ ಬಡ್ಡಿ ಅನ್ನೋದು ಹದಿನಾಲ್ಕು ಹದಿನೈದು ಇದ್ದಿದ್ದು ಇವತ್ತು ಕೇವಲ ಆರು ಪರ್ಸೆಂಟ್ ಬಡ್ಡಿಗೆ ಬಂದ್ಬಿಟ್ಟಿದೆ. ಇವಾಗ ಆ ಬಡ್ಡಿಲಿ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎಷ್ಟೋ ಜನಕ್ಕೆ ಪೆನ್ಷನ್ ಅನ್ನೋದು ಬರಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಈ ಥರ ಡೈರೆಕ್ಟಾಗಿ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದಕ್ಕೆ ಹೂಡಿಕೆ ಅಂತ ಹೇಳ್ತಾರೆ. ಆ ಕಂಪನಿ ಏನಾಗುತ್ತೆ, ಒಂದು ವರ್ಷ ಚೆನ್ನಾಗಿ ಮಾಡ್ಬೋದು, ಒಂದು ವರ್ಷ ಕಮ್ಮಿ ಮಾಡ್ಬೋದು. ಅದಕ್ಕೆ ವೇರಿಯಬಲ್ ಇರುತ್ತೆ. ಇದು difference in variable income and variable in principal, ಅದಕ್ಕೆ ಹೂಡಿಕೆ ಅಂತಾರೆ, ಇದಕ್ಕೆ ಡೆಪಾಸಿಟ್ ಅಂತ ಹೇಳ್ತಾರೆ. ನಾನೇನೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯಿಂದ ನಾನು ಬೇರೆ ವೃತ್ತಿಲಿರ್ತೀನಿ. ಆವಾಗ ನನಗೆ ಯಾವ ಕಂಪ್ನಿ ಚೆನ್ನಾಗಿದೆಯೋ, ಟಾಟಾ ಚೆನ್ನಾಗಿದೆಯೋ, ರಿಲಯನ್ಸ್ ಚೆನ್ನಾಗಿದೆಯೋ, ಎ ಸಿ ಸಿ ಚೆನ್ನಾಗಿದೆಯೋ, ಅದೆಲ್ಲ ನಾನು ನೋಡ್ತಾ ಕೂತ್ಕೊಳ್ಳೋಕಲ್ಲ, ನಾವು ವೃತ್ತಿಲಿ. ಇದಕ್ಕೆ ಒಂದು ಪರಸ್ಪರ ನಿಧಿದು ಒಂದು ಮ್ಯೂಚುವಲ್ ಫಂಡ್ ಕಂಪನಿ ಅಂತ ಹೇಳ್ತಾರೆ. ಅದಕ್ಕೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ, ಅದಕ್ಕೆ ನೇಮಕ ಮಾಡಿರ್ತಾರೆ fund manager, investment manager, research team ಅಂತ. ಅವರದೆಲ್ಲ ನೋಡಿಕೊಂಡು ನಮ್ಮ ಪರವಾಗಿ ಅವರು ಮಾಡ್ತಾರೆ. ಅದಕ್ಕೆ ಪರಸ್ಪರ ನಿಧಿ ಅಂತಂದ್ಬಿಟ್ಟು ಹೇಳ್ತೀನಿ.
ಈ ಮ್ಯೂಚುವಲ್ ಫಂಡನ್ನು ಯಾಕೆ ಆಯ್ಕೆ ಮಾಡಬೇಕು, ಅದರ ಪ್ರಮುಖ ಪ್ರಯೋಜನ ಏನು, ಎಲ್ಲಿ ಇದು ಪ್ರಾರಂಭ ಆಯಿತು, ಯಾವ ದೇಶದಲ್ಲಿ, ನಂಬಿಕೆಗೆ ಇದು ಅರ್ಹವೇ, ಎಷ್ಟು ವರ್ಷದಿಂದ ಇದೆ ಈ ಮ್ಯೂಚುವಲ್ ಫಂಡ್ ಅನ್ನುವಂಥದ್ದು?
ತುಂಬ ಒಳ್ಳೆಯ ಪ್ರಶ್ನೆ ಸರ್. ಇಡೀ ಪ್ರಪಂಚದಲ್ಲಿ ಅಡ್ವಾನ್ಸ್ ಕಂಟ್ರೀಸ್ ಅಂತ ಹೇಳಿದ್ರೆ ಅಥವಾ ಕಾಂಟಿನೆಂಟ್ಸ್ ಅಂದರೆ ಯುರೋಪ್ ಆಗಲಿ, ಅಮೇರಿಕಾ, ಇಲ್ಲೆಲ್ಲ ಅಲ್ಲೆಲ್ಲ ಈ ಭಾರತದಲ್ಲಾದರೂ ಅಟ್ಲೀಸ್ಟ್ ಇವಾಗ ಆರು ಏಳು ಪರ್ಸೆಂಟ್ ಆದರೂ ಬಡ್ಡಿ ಇದೆ. ಹೊರ ದೇಶಗಳಲ್ಲಿ ಓವರ್ಸೀಸಲ್ಲಿ ಎರಡು ಪರ್ಸೆಂಟು ಒಂದೂವರೆ ಪರ್ಸೆಂಟ್ ಅಷ್ಟೇ. ಸೊ ಎಲ್ಲರೂ ಕೂಡ ಅಲ್ಲೆಲ್ಲ ಮಾರ್ಕೆಟ್ ರಿಲೇಟೆಡ್ ಫೈನಾನ್ಷಿಯಲ್ ಪ್ರಾಡಕ್ಟ್ಸಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಮಾರ್ಕೆಟ್ ರಿಲೇಟೆಡ್ ಅಂದರೆ ಸ್ಟಾಕ್ ಮಾರ್ಕೆಟ್ ಅಂತಾರೆ. ಯಾವುದೇ ಒಂದು ಕಂಪನಿ ಒಂದು ಶುರು ಆಗುತ್ತೆ, ಮೂರು ನಾಲ್ಕು ವರ್ಷ ಆದಮೇಲೆ ಚೆನ್ನಾಗಿ ಬೆಳೆಯುತ್ತೆ. ಅವ್ರೇನು ಮಾಡ್ತಾರೆ, ಸ್ಟಾಕನ್ನು ಆ ಕಂಪನಿಯಿಂದ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಅದೇ ಸೆಕ್ಯೂರಿಟೀಸ್ ಎಕ್ಸ್ಚೇಂಜ್ ಅಂತ ಹೇಳ್ತಾರೆ. ಇವಾಗ ನಮ್ಮ ಭಾರತದಲ್ಲೇ ಬಿ ಎಸ್ ಇದೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಇದೆ. ಅಂದರೆ ನಮ್ಮ ಇಂಡಿಯಾಲಿ ಲಕ್ಷಾಂತರ ಕಂಪನಿಗಳಿರ್ಬೋದು. ಆ ಲಕ್ಷಾಂತರ ಕಂಪನಿಯಲ್ಲಿ ಲಿಸ್ಟೆಡ್ ಕಂಪನಿ ಅಂದರೆ ಒಂದು ಆರು ಸಾವಿರದ ಐನೂರಿಂದ ಏಳು ಸಾವಿರ ಅವರು ಲಿಸ್ಟೆಡ್ ಮಾಡ್ತು ಅಂದರೆ ಆ ಕಂಪನಿಗಳಲ್ಲಿ ಲಿಸ್ಟೆಡ್ ಮಾಡೋದಕ್ಕೆ ಕೆಲವು ಅದಕ್ಕೆಲ್ಲ ಕಂಡೀಷನ್ಸ್ ಎಲ್ಲ ಇರುತ್ತೆ. ಅವರು ಅವಾಗ ಏನು ಮಾಡ್ತಾರೆ, ಇವಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನೇ ಇರ್ಬೋದು, ಟಿ ಸಿ ಎಸ್ ಇರ್ಬೋದು, ವಿಪ್ರೋ ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಈ ಥರ ಸಾಕಷ್ಟು ಕಂಪ್ನಿಗಳೆಲ್ಲ ಮಾಡಿರ್ತಾರೆ. ಅವರು ವರ್ಷ ವರ್ಷ ಅದನ್ನು annual turnover, profit and loss ಎಲ್ಲ ತರ್ತಾರೆ. ಅದು ಅವಾಗ ಡಿಕ್ಲೇರ್ ಮಾಡ್ತಾರೆ, ಈ ವರ್ಷ ಇಷ್ಟು ಪ್ರಾಫಿಟ್ ಬಂತು, ಆ ಪ್ರಾಫಿಟ್ ಬಂದಿದ್ದಲ್ಲಿ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂದರೆ ಅದರಲ್ಲಿ ಶೇರ್ ಹೋಲ್ಡರ್ಸ್ ಅಂತ ಇರ್ತಾರೆ, ಸ್ಟೇಕ್ ಹೋಲ್ಡರ್ಸ್ ಅಂತ ಇರ್ತಾರೆ, ಎಂಪ್ಲಾಯೀಸ್ ಇರ್ತಾರೆ, ಎಲ್ರಿಗೂ ಕೊಟ್ಟು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರಲ್ಲ, ಹೂಡಿಕೆ ಅಂತ ಮಾಡೋ ಅವ್ರಿಗೂ ಕೂಡ ಡಿವಿಡೆಂಡ್ ಅಂತ ಕೊಡ, ಅಂದರೆ ಆ ಪ್ರಾಫಿಟ್ ಬಂದದನ್ನ ಡಿವೈಡ್ ಮಾಡೋದಕ್ಕೆ ಡಿವಿಡೆಂಡ್ ಅಂತ ಹೇಳ್ತಾರೆ. ಸೊ ಇದೇ ಥರನೇ ಎಲ್ಲ ದೇಶಗಳಲ್ಲೂ ಕೂಡ ಜಾಸ್ತಿ ಜನ ಮಾರ್ಕೆಟ್ ರಿಲೇಟೆಡಲ್ಲೇ ಹಾಕ್ತಾರೆ. ಇದರಲ್ಲಿ ನನಗೆ ಆ ಮಾಹಿತಿ ಜಾಸ್ತಿ ಇಲ್ಲ ಅಂದರೂ ಕೂಡ ಬೇರೆ ನೇಮಕ ಮಾಡಿರೋ ನಮ್ಮ ಪರವಾಗಿ ಅದನ್ನು ನೋಡ್ಕೊಳ್ತಾರೆ. ಅಂದರೆ ನನ್ನದೇ ಗಾಡಿ ಇದೆ, ನನ್ನ ಡ್ರೈವಿಂಗ್ ಮಾಡೋಕ್ಕೆ ಬರುತ್ತೆ, ನಾನು ಅದಕ್ಕೆ ಬದಲು ಬೆಂಗಳೂರಿಂದ ಮೈಸೂರಿಗೆ ಒಂದು ಐನೂರು ರೂಪಾಯಿ ಡ್ರೈವರ್ಗೆ ಕೊಟ್ಬಿಟ್ರೆ ನಾ ಮೂರು ಗಂಟೆ ಕಾಲ ನಮ್ಮ ಪಾಡಿಗೆ ಬೇರೆ ಕೆಲಸನೂ ಮಾಡ್ಕೊಂಡಿರ್ಬೋದು, ನನ್ನ ಕಾರು ನೆಮ್ಮದಿ ಇರುತ್ತೆ, I can devote my time to something else ಅಂತ. ಸೊ ಮಾರ್ಕೆಟ್ ರಿಲೇಟೆಡ್ ಮಾಡೋದು it is safer. So ನಮ್ಮ ಭಾರತದಲ್ಲಿ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಶುರು ಆಯಿತು. ನನಗೆ ಗೊತ್ತಿದ್ದಂಗೆ ಎರಡು ಸಾವಿರದ ನಾಲ್ಕನಲ್ಲಿ ಕೇವಲ ಇಪ್ಪತ್ತಾರು ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಮಾತ್ರ ಇತ್ತು. ಇವಾಗ ನಮ್ಮ ಭಾರತದಲ್ಲಿ ನಲವತ್ತಾರು ಕಂಪನಿ ಇದೆ. ಅಂದರೆ ಬ್ಯಾಂಕಿನ ಠೇವಣಿ ಹಾಕುವ ಖಾತೆ ಮನುಷ್ಯರಿಗಿಂತ ಇಲ್ಲಿ ಇನ್ವೆಸ್ಟರ್ಸ್ ಅನ್ನೋದು ಬೆಳೀತಾ ಹೋಗ್ತಾ ಇದ್ದಾರೆ. ಅಂದರೆ ಜನಗಳಿಗೆ ಪಾರದರ್ಶಕತೆ ಇದೆ, ಅವೇರ್ನೆಸ್ ಇದೆ, ಮಾಹಿತಿ ಇದೆ, ಆದ್ದರಿಂದ ತುಂಬ ಜನ ಬರ್ತಾ ಇದ್ದಾರೆ. ಆದ್ದರಿಂದ ಇದರಲ್ಲಿ ಅಡ್ವಾಂಟೇಜ್ ಇರುತ್ತೆ, ಇದರಿಂದ ಬೆನಿಫಿಟ್ಸು ಜಾಸ್ತಿ ಇದೆ. ಯಾವುದೇ ಒಂದು ಹೂಡಿಕೆಯಲ್ಲಿ ಹಾಕಿದ್ಮೇಲೆ ನನಗೆ ಬೇಕಾದ್ದೇನು ರಿಟರ್ನ್ಸ್ ಅನ್ನೋದಷ್ಟೇ. ರಿಟರ್ನ್ಸು ಇದರಲ್ಲಿ ಜಾಸ್ತಿ ಬರೋದ್ರಿಂದ ಇದನ್ನು ಅಡ್ವಾಂಟೇಜ್ ಅಂತ ಬಿಟ್ಟು ಹೀಗೆ ಬೆಳೀತಾ ಇದೆ ಸರ್.
ಮ್ಯೂಚುವಲ್ ಫಂಡ್ನಲ್ಲಿ ಇರುವಂಥ ವಿಧಗಳು ಯಾವ್ಯಾವುದು?
ತುಂಬ
ಈಕ್ವಿಟಿ, ಡೆಟ್, ಹೈಬ್ರಿಡ್.
ಸರ್ ಒಂದು ಹೇಳ್ತೀನಿ, ಫಿಸಿಕ್ಸ್ ಅಂತ ಬಂದಾಗ ಲಿಕ್ವಿಡ್ ಸಾಲಿಡ್ಸ್ ಆ್ಯಂಡ್ ಗ್ಯಾಸಸ್ ಅಂತ ಹೇಳೋರು, ಪ್ರಾಪರ್ಟೀಸ್ ಆಫ್ ಮ್ಯಾಟರ್. ಇದರಲ್ಲೂ ಕೂಡ liquid fund, debt fund, equity fund ಅಂತ ಮುಂಚೆ ಮೂರೇ ಮೂರು ಅಂತ ಇತ್ತು. ಇವಾಗ ಎರಡು ಸಾವಿರದ ಹದಿನೆಂಟರಿಂದ ಇವಾಗ ಐದು ಬೇರೆ ಬೇರೆ ಮಾಡಿದ್ದಾರೆ. ಈಕ್ವಿಟಿ ಫಂಡು, ಅದೇ ಥರ hybrid fund, debt fund, others, ಆಮೇಲೆ ಸೊಲ್ಯೂಷನ್. ಇದು ಐದೇ ಇದು ಅಂದರೆ ಮೇಜರ್ ಐದು ಪದಾರ್ಥ. ಈಕ್ವಿಟಿ ಅಂದರೆ ಅದಕ್ಕೆಲ್ಲ ಅದು ಎರಡು ಥರ ಇದೆ. ಈಕ್ವಿಟಿ ಫಂಡ್ ಅಂತ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಅನ್ನೋದು, ಇದು ಎಕ್ಸ್ಚೇಂಜ್ ರಿಲೇಟೆಡ್, ಇದೆಲ್ಲ ಇದು ಈಕ್ವಿಟಿ ಅಂತ. ಡೆಟ್ ಅಂತ ಹೇಳಿದ್ರೆ ಅದಕ್ಕೆ ಎರಡು ಹೆಸರೇ, ಡೆಟ್ ಫಂಡ್ ಅಥವಾ ಬಾಂಡ್ ಫಂಡ್ ಅಂತ ಹೇಳ್ತಾರೆ. ಇವಾಗ ನಮ್ಮ ಇಡೀ ಭಾರತದಲ್ಲಿ ಎಲ್ಲ ಕಡೆ ನಾವು ಹೈವೇ, ರೋಡ್ವೇಸು, ವಾಟರ್ ವೇಸ್ ಎಲ್ಲ ಡೆವಲಪ್ ಮಾಡ್ತಾಯಿದ್ವಿ. ಅದನ್ನು ಡೆವಲಪ್ ಮಾಡಬೇಕು ಅಂದರೆ ನಮ್ಮ ಸರ್ಕಾರದಲ್ಲಿ ದುಡ್ಡಿರಲ್ಲ. ಆ ದುಡ್ಡನ್ನು ಹೇಗೆ ತೆಗೆಯೋದು? ಬಾಂಡ್ಸ್ ಅಂತ ಶುರು ಮಾಡ್ತಾರೆ. ಅಂದರೆ ಬ್ಯಾಂಕಲ್ಲಿ ಹೇಗೆ ಠೇವಣಿ ಅಂತ ಹಾಕ್ತಾರೋ ಅದು ಗೌರ್ಮೆಂಟ್ ಆಫ್ ಇಂಡಿಯಾನು ಬಾಂಡ್ಸ್ ಅಂತ ಶುರು ಮಾಡ್ತಾರೆ. ಬಾಂಡ್ ಅಂದರೆ ಇದು ಇಂಡೈರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಸರ್ಕಾರ ಬಂದು ಇಂಡಿವಿಜುವಲಿಂದ ಸಾಲ ತಗೊಂಡಿದೆ ಅಷ್ಟೇ. ಅದಕ್ಕೆ bond funds and debt funds are both are same ಅಂತ.
ಬಟ್ ಅದು ಸೇಫ್ ಆಗಿರುತ್ತೆ, ಯಾವ ಥರದ್ದಿಲ್ಲ. ಯಾಕಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅದು ಡಿಫಾಲ್ಟ್ ಆಗಲ್ಲ. ಅದಕ್ಕೆ ಒಂದು ಬಾಂಡ್ ಫಂಡ್, ಡೆಟ್ ಫಂಡ್ ಅಂತಾರೆ. ಈಕ್ವಿಟಿ ಅಂದರೆ ಆಲ್ ಕಂಪನೀಸ್ ರಿಲೇಟೆಡ್ ಮಾತ್ರ ಅದು ಅದು ಈಕ್ವಿಟಿ ಆಯಿತು, ಇದು ಡೆಟ್ ಫಂಡ್. ಇನ್ನೊಂದು ಮನಿ ಮಾರ್ಕೆಟ್ ಅಂತ, money market or call market ಅಂದರೆ ಎಷ್ಟೋ ಒಂದು ಟಾಟಾ ಇವತ್ತೇನೋ ತುಂಬ ದೊಡ್ಡ ಕಂಪನಿ ಇರ್ಬೋದು. ಒಂದು ಸಮಯ ಯಾವುದೋ ಒಂದು ಕಂಪನಿ ಟೇಕ್ ಓವರು ಏನೋ ತೊಗೊಂಬಿಡ ಸಡನ್ನಾಗಿ ಅವರು ಓವರ್ ನೈಟ್ಗೆ ಅವರು ಟೆನ್ ತೌಸಂಡ್ ಕ್ರೋರ್ಸ್ ಬೇಕಾಗಿತ್ತು. ಹತ್ತು ಸಾವಿರ ಕೋಟಿ ಅಂದರೆ ಸಣ್ಣ ಅಮೌಂಟ್ ಅಲ್ಲ. ಅವರು ಬೇರೆ ಕಡೆಯೇ ಬಾರೋ ಮಾಡಬೇಕು. ಈವನ್ ಬ್ಯಾಂಕು ಇನ್ನೊಂದು ಬ್ಯಾಂಕ್ ಕಡೆಯಿಂದ ಬಾರೋ ಮಾಡ್ತಾರೆ. ಅದೇ ಥರ ಕಂಪ್ನಿನೂ ಬಿಗ್ ಅಮೌಂಟ್ ಮಾಡ್ತಾರೆ. ಅದು ಕೂಡ ಮನಿ ಮಾರ್ಕೆಟ್ ಅಥವಾ ಕಾಲ್ ಮಾರ್ಕೆಟ್ ಅಂತ. ಸೊ ಇದು ಮೂರು ತರಹ ಅಂತ ಹೇಳ್ಬಿಟ್ಟು ಈ ಠೇವಣಿಗೂ ಈ ಹೂಡಿಕೆಗೂ ಇದೊಂದು ಮೇಜರ್ ಡಿಫ್ರೆನ್ಸ್ ತಿಳ್ಕೊಬೇಕು. ಒಂದು ಠೇವಣಿ ಅಂದರೆ ಕನಿಷ್ಠ ಅಂದರೆ ಮಿನಿಮಮ್ ಏಳು ದಿವಸನಾದರೂ ಇರಬೇಕು, ಇಲ್ಲ ಅಂದರೆ ಡೆಪಾಸಿಟ್ ತೊಗೊಳಕ್ಕಾಗಲ್ಲ. ಆದರೆ ಈ ಮ್ಯೂಚುವಲ್ ಫಂಡ್ ಪರಸ್ಪರಲ್ಲಿ ಕಾಲ್ ಮಾರ್ಕೆಟ್, ಆ ಮನಿ ಮಾರ್ಕೆಟಲ್ಲಿ ಈವನ್ ಒನ್ ಡೇಗೂ ಕೂಡ ಹಣನ ಹೂಡಿಕೆ ಮಾಡ್ಬೋದು ಅನ್ನೋ ವ್ಯವಸ್ಥೆ ಇದೆ. ಸೊ ಇದು ಒಂದು ಬ್ರಾಡರ್ ಔಟ್ಲೈನ್ ಅಂತ ಹೇಳ್ತೀನಿ.
ಮ್ಯೂಚುವಲ್ ಫಂಡ್ನಲ್ಲಿ ಅಪಾಯ ಇಲ್ವಾ? ಈ ಅಪಾಯಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು?
ಅಪಾಯ ಅನ್ನೋಕ್ಕೆ ಒಂದು ಇಂಗ್ಲೀಷಲ್ಲಿ ಎರಡು ಥರ ಹೇಳ್ಬೋದು. ಒಂದು ಡೇಂಜರ್ ಅಂತ ಹೇಳ್ಬೋದು, ಇನ್ನೊಂದು ರಿಸ್ಕ್ ಅಂತ ಹೇಳ್ಬೋದು. ನಾನು ಒಬ್ಬ ಆಟಗಾರ. ನಾನು ಸೈಕಲ್ ಹೊಡೆಯುವಾಗ ಪೆಡ್ಲು ನಿಲ್ಲಿಸ್ಬಿಟ್ರೆ ನಿಂತು ಬಿದ್ದೋಗ್ಬಿಡುತ್ತೆ. ಸೈಕಲ್ ಬೇಕಾದೇನೋ ಒಂದು ಬ್ಯಾಲೆನ್ಸು. ಅದೇ ಥರ ನಾನು ಸ್ವಿಮ್ ಮಾಡ್ತೀನಿ. ಸ್ವಿಮ್ ಮಾಡೋವಾಗ ಅದರಲ್ಲಿ ಬ್ಯಾಲೆನ್ಸ್ ಪ್ರಶ್ನೆ ಇಲ್ಲ, ಮುಳುಗೋಗದೆ ಇರೋದು ನೋಡ್ಕೋಬೇಕು. ಇಲ್ಲಿ ನಾವು ಹಣ, ಫಿನಾನ್ಷಿಯಲ್ ಪ್ರಾಡಕ್ಟ್ ಇಂಪಾರ್ಟೆಂಟ್. ನಾನು ಹಾಕಿದ್ದ ಹಣಕ್ಕೆ ಮೂರು ಇಂಪಾರ್ಟೆಂಟ್. ಸೇಫ್ಟಿ ಅನ್ನೋದು ಬೇಕು, ಎರಡನೇದು ಲಿಕ್ವಿಡಿಟಿ. ಸೇಫ್ಟಿ ಅಂದರೆ ನನ್ನ ಬಂದೋಬಸ್ತ್ ಇದೆಯಾ ನನ್ನ ಹಣಕ್ಕೆ, ಸೇಫ್ಟಿ, ಸೆಕ್ಯೂರಿಟಿ ಆಸ್ಪೆಕ್ಟ್. ಲಿಕ್ವಿಡಿಟಿ ಅಂದರೆ ಮನೆ ಮುಂದೆ ಗೋಡೆ ಮೇಲೆ ನಾಳೆ ಬಂದು ಬರೆದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ನನಗೆ ಬೇಕಾದ ನನ್ನ ಹಣ ನನಗೆ ಬೇಕಾದಾಗ ಸಿಗಬೇಕದು, ನನ್ನ ಹಣ ನನಗೆ ಉಪಯೋಗಕ್ಕಿರಬೇಕು, ಅದು ಲಿಕ್ವಿಡಿಟಿ. ಮೂರನೇದು ಏನು ಬೇಕು? ರಿಟರ್ನ್ಸ್ ಅನ್ನೋದು ಬೇಕು. ಗಿಡ ಆಗ್ಬಿಟ್ಟು ಹತ್ತು ವರ್ಷ ಆದರೂ ಹೂವು ಬಿಡಲಿಲ್ಲ, ಕಾಯಿ ಬಿಡಲಿಲ್ಲ ಅಂದರೆ ಗಿಡ ಕಿತ್ತಾಕ್ಬಿಡ್ತೀವಿ. ಸೊ ಯಾವುದೇ ಒಂದು ಹೂಡಿಕೆಯಲ್ಲಿ ಅದಕ್ಕೆ ರಿಟರ್ನ್ಸ್ ಅನ್ನೋದು, ಇದು ಎಸ್ ಎಲ್ ಆರ್ ಅಂತ. ಇದು ಮೂರು ಇಂಪಾರ್ಟೆಂಟು. ಇದನ್ನು ಜೋಪಾನಾಗಿ ನೋಡ್ಕೊಳ್ತು ಅಂತ ಹೇಳಿದ್ರೆ ಯಾವ ಥರದ ಕಷ್ಟವೂ ಆಗಲ್ಲ. ಅಂದರೆ ನಾವು ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ನಮ್ಮ ಚಿಕ್ಕ ವಯಸ್ಸಲ್ಲಿ ಪಾಠ ಹೇಳ್ಕೊಡೋರು ಮೇಷ್ಟ್ರು, ಅಯ್ಯೋ ಶಿಷ್ಯರೇ, ಯಾವುದೋ ಕಲಿಯುವಾಗ ಶುರುಲಿ ಬ್ರಹ್ಮವಿದ್ಯೆ, ಕಲಿತಾ ಆದಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರೆ. ಅಂದರೆ ಕಲಿತಾ ಕಲಿತಾ ನಮಗೆ ಅನುಭವ ಆಗುತ್ತೆ. ಅನುಭವ ಆದಾಗ ನಮಗೆ how to manage the risk ಅಂತ. ಇವಾಗ ನೋಡಿ, ಸೈಕಲ್ ಒಂದು ಕಲಿತಾದ್ಮೇಲೆ ಒಂದು ಹತ್ತು ದಿವಸ ಆದಮೇಲೆ ಹುಡುಗರು ಕೈ ಬಿಟ್ಟೆ ಓಡಿಸ್ತಾರೆ. ಸೊ ನಮಗೆ ಬರೀ ಒಂದು ಅನುಭವ ಆದಮೇಲೆ, ಎಕ್ಸ್ಪೀರಿಯನ್ಸ್ ಆದಮೇಲೆ, ಓ ಇದು ನೇಮ್ ಕೇಳುತ್ತಾನೆ, ಓ ಇದು ರಿಸ್ಕಾ ಇಲ್ವಾ ಅಂತ. ಅದಕ್ಕೆ ನಮ್ಮ ಫಿಸಿಕ್ಸಲ್ಲಿ ಹೇಳೋದುಂಟು, no risk no return, low risk low return, medium risk medium return, high risk high return. ಅಂದರೆ ರಿಸ್ಕ್ ಆ್ಯಂಡ್ ರಿಟರ್ನ್ ನಮ್ಮ ಕೆಮಿಸ್ಟ್ರಿಯಲ್ಲಿ ಯೂಟ್ಯೂಬ್ ಅಂತ ಬರುತ್ತೆ, ಅದರಲ್ಲಿ ಎರಡು ಅದಕ್ಕೆ ರಿಸ್ಕು ರಿಟರ್ನ್ ಮ್ಯಾಚ್ ಆಗುತ್ತೆ. ಅದನ್ನು ನಾವು ಮಾಹಿತಿ ಅಂದರೆ ಅನುಭವದ ಮೇಲೆ ಬೇಕು, ಬರೀ ಓದ್ಬಿಟ್ಟು ಕಲ್ತ್ಕೊಳ್ಳೋಕೆ ಆಗಲ್ಲ. ಅಂದರೆ ಸಣ್ಣ ಪ್ರಮಾಣದಿಂದ ಶುರು, ಸ್ಟಾರ್ಟ್ ಸ್ಮಾಲ್ ಗ್ರೋ ಬಿಗ್ ಅಂತ ಹೇಳ್ತೀನಿ. ಆ ಥರ ಇದ್ದಲ್ಲಿ ಯಾರೂ ಇಲ್ಲಿ ತನಕ ಕಳ್ಕೊಂಡಿಲ್ಲ. ಅಂದರೆ ಹೇಳೋದು, When the greed is more than the need ಅಂತ ಹೇಳ್ತೀನಿ. ಅವಶ್ಯಕತೆಗಿಂತ ಆಸೆ ಜಾಸ್ತಿ ಅಂದರೆ ಆಸೆಯೇ ದುರಾಸೆಯೇ ನೀವು ಕೊನೆಗೆ ನಮ್ಮ ಕಾಲಿಗೆ ನಾವೇ ಪೆಟ್ಟು ಹಾಕ್ಕೊಳ್ತೀವಿ. ಆದ್ದರಿಂದ if you manage the risk management, if you study well ಅಂದರೆ ಈ ಥರ ಯಾವ ಥರದ್ದು ಕಳ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಅಪಾಯನೂ ಏನೂ ಇಲ್ಲ ಅಂತೇಳ್ಬಿಟ್ಟು ನಾನು ಹೇಳ್ತೀನಿ ಅಷ್ಟೆ.
ಈ ಕಂಪನಿಗಳನ್ನು ಫಾಲೋ ಮಾಡಿಕೊಂಡು ಅದನ್ನು ನಾವು ಇನ್ವೆಸ್ಟ್ ಮಾಡಲಿಕ್ಕಾಗಲ್ಲ, ಅದರಿಂದ ಮ್ಯೂಚುವಲ್ ಫಂಡ್ ಅಂತ ಹೇಳಿದ್ರಿ. ಈ ಮ್ಯೂಚುವಲ್ ಫಂಡನ್ನು ಕೂಡ ನಾವು ಜಡ್ಜ್ ಮಾಡ್ತಾ ಇರ್ಬೇಕಾ ಅವಾಗವಾಗ, ಹೇಗೆ ಇದು ಪರ್ಫಾರ್ಮ್ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು?
ಸರ್, ಇದು ಒಂದು ನಮ್ಮ ಬಾಡಿ ಆಗಲಿ, ನಮ್ಮ ಗಾಡಿ ಆಗಲಿ, ನಮ್ಮ ಹಣ ಆಗಲಿ ಪೀರಿಯಾಡಿಕಲ್ಲ ಮಾನಿಟರ್ ಮಾಡ್ತಾನೆ ಇರಬೇಕು.
ಪೀರಿಯಾಡಿಕಲ್ ಆಗಿ
ಆಮೇಲೆ ಕನ್ನಡದಲ್ಲಿ ಒಂದು ವಾಡಿಕೆ ಇದೆ, ದುಡ್ಡು ಬ್ಲಡ್ಡು ಚಲಾವಣೆಯಲ್ಲಿರಬೇಕು ಯಾವತ್ತು. ದುಡ್ಡು ಬ್ಲಡ್ಡು ಚಲಾವಣೆ, ದುಡ್ಡು ಒಂದೇ ಕಡೆ ಡಬಲ್ ಹಾಕಿಟ್ರೆ ಅದು ಯಾವುದೋ ಅದು ಬಡ್ಡಿನೂ ಕೊಡಲ್ಲ, ಅದೇನು ಬೆಳೆಯೋದು ಇಲ್ಲ, ಅದೇನು ಅದೇನು ಮನಿ ಪ್ಲ್ಯಾಂಟ್ ಥರ ಬೆಳೆಯಲ್ಲ ಅದು. ಯಾವ್ದಾದ್ರು ಹೂಡಿಕೆಗೆ ಹಾಕಿದ್ರೇ ಅದು ಬೆಳೆಯೋದಷ್ಟೇ. ಅಂದರೆ ಪೀರಿಯಾಡಿಕಲ್ಲಾಗಿ ಯಾಕೆ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವಾಗ ಕಳೆದ ಐದು ವರ್ಷದಲ್ಲಿ ಇಡೀ ಪ್ರಪಂಚಕ್ಕೆ ನಮ್ಮ ಪ್ರಕೃತಿ ಒಳ್ಳೆ ಪಾಠ ಕಲಿಸಿದೆ. ಆ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಎಷ್ಟೋ ಕೈಗಾರಿಕೆಗಳು ಮುಚ್ಚೋಗ್ಬಿಡ್ತು. ಟೂರಿಸಮ್ ಇಲ್ಲ ಅಂದರೆ ಹೋಟೆಲ್ ಇಲ್ಲ, ಟೂರಿಸಮ್ ಇಲ್ಲ ಅಂದರೆ ಟ್ರಾನ್ಸ್ಪೋರ್ಟ್ ಇಲ್ಲ, ಟೂರಿಸಮ್ ಅಂದರೆ ಎಷ್ಟೋ ಹೋಟೆಲೆಲ್ಲ ಕ್ಲೋಸ್ ಆಗ್ಬಿಡ್ತು. ಹೀಗೆ ಅಂತಂದರೆ ಒಂದೊಂದು ಸೆಕ್ಟರ್ಗಳು ಆ ಟೈಮಲ್ಲಿ. ಬಟ್ ಅದೇ ಅಂತ ಹೇಳ್ತೀನಿ, ಎಲ್ಲಿ ಒಬ್ಬನಿಗೆ ಏಟು ಬೀಳುತ್ತೋ ಇನ್ನೊಬ್ಬನಿಗೆ ಒಂದು ಲಾಭನೂ ಇದ್ದೇ ಇರುತ್ತೆ. ಅದೇ ಟೈಮಲ್ಲಿ ಎಲ್ಲ ಹಾಸ್ಪಿಟಲ್ಲು ಫುಲ್ ಇತ್ತು, ಹೌಸ್ಫುಲ್ ಕ್ಲಾಸ್ ಫುಲ್ ಏನು ಎಷ್ಟೋ ಕಡೆ ವಾರ್ಡ್ಗಳೇ ಇರಲಿಲ್ಲ. ಆ ಟೈಮಲ್ಲಿ ಒಂದು ಎರಡು ವರ್ಷ two thousand twenty two twenty two pharmacy, hospital ಇಂಥ ಇಂಡಸ್ಟ್ರಿ ಎಲ್ಲ ಸಿಕ್ಕಾಪಟ್ಟೆ ಬೇಗ ಬೆಳೀತು. ಆಮೇಲೆ ಗೊತ್ತಲ್ಲ ನಮ್ಮ ಹಿರಣ್ಯರು ಸೇವೆ ಉಚಿತ ಸಾವು ಖಚಿತ ಅಂತಲೇ ಹೇಳೋರು, ಹಾಗೆ ಅದೂ ಆಗಿದೆ ಎಷ್ಟೋ ಸಲ. ಆದ್ದರಿಂದ ಪೀರಿಯಾಡಿಕಲ್ ಆಗಿ ನಾವು ಹೇಗೆ ನಮ್ಮ ಮಕ್ಕಳಿನ ಮಾರ್ಕ್ಸ್ ಕಾರ್ಡ್ ನೋಡಿ ಮೇಷ್ಟ್ರು ಚೆನ್ನಾಗಿ ಮಾಡ್ತಾ ಇದ್ದಾರೋ ಅಥವಾ ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೋ ನಾವು ಹೇಗೆ ಗಮನಿಸ್ಕೊಳ್ತೀವಿ, ನಮ್ಮದನ್ನು ಕೂಡ ಪೀರಿಯಾಡಿಕಲ್ ಆಗಿ ನೋಡ್ತಾ ಇದ್ದನ್ನು ಅದನ್ನು ಕೂಡ ರೀಬ್ಯಾಲೆನ್ಸಿಂಗ್ ಅಥವಾ ರೀ ಪೋರ್ಟ್ಫೋಲಿಯೋ ಚೇಂಜ್ ಮಾಡಬೇಕಾ ನಾವು ಮಾಡ್ಕೊಳ್ಳೋದು ನಮ್ಮ ಅವಶ್ಯಕತೆ, ಅಗತ್ಯಕತೆ ಅಂತ ಹೇಳ್ತೀನಿ. ಪೀರಿಯಾಡಿಕಲ್ ನೋಡಿ ಒಂದು ವರ್ಷಕ್ಕೆ ಒಂದ್ಸಲ ಇಲ್ಲ ಆರು ತಿಂಗಳು ಒಂದ್ಸಲ ನೋಡ್ಕೊಳ್ಳೋದು ಒಳ್ಳೆಯದು. ಇವಾಗ ಡಯಾಬಿಟಿಸಿಂದ ಆರು ತಿಂಗಳು ಒಂದ್ಸಲ ಶುಗರ್ ಚೆಕ್ ಮಾಡ್ಕೊಂಡು ಬಂದಿರ್ತಾರೆ. ಅದೇ ಥರ ನಮ್ಮ ಹಣನೂ ಕೂಡ it is our hard earned money ನೋಡ್ಕೋಬೇಕು ಸರ್.
ಈ ಶೇರ್ನಲ್ಲಾದರೆ ಪೇಪರ್ನಲ್ಲಿ ಬರ್ತಾ ಇರುತ್ತೆ ಎಷ್ಟು ಪ್ರೈಸು ಅಂತ ಅಂದ್ಬಿಟ್ಟು, ಕಂಪನಿ ನ್ಯೂಸೂ ಬರ್ತಾ ಇರುತ್ತೆ. ಆದರೆ ಈ ಮ್ಯೂಚುವಲ್ ಫಂಡ್ನಲ್ಲಿ ಈ ರೀತಿ ಹೇಗೆ ಪೀರಿಯಾಡಿಕಲ್ ಆಗಿ ಚೆಕ್ ಮಾಡುವಂಥದ್ದು?
ಸರ್, ಹೇಗೆ ಶೇರು ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಶೇರಲ್ಲಿ ಹಾಕ್ತಾನೆ. ಇವಾಗ ಎಕ್ಸಾಂಪಲು, ಯಾರಾದರೂ ಒಂದೇ ಒಂದು ಶೇರು I T C ಕಂಪನಿದು ಏನೋ ತೊಗೊಂಬಿಟ್ರೆ ಸಾವಿರಾರು ರೂಪಾಯಿ ಆಗುತ್ತೆ. ಬಟ್ ನಾನೊಬ್ಬ ಸಂಬಳಗಾರ ಅಥವಾ ನಾ ಏನೋ ಡೈಲಿ ಲೇಬರ್ ನೀನು, ನಾನು ಐದು ಸಾವಿರ ಆರು ಸಾವಿರ ರೂಪಾಯಿ ಕೊಟ್ಟು ಒಂದು ಶೇರ್ ತೊಗೊಳಕ್ಕಾಗಲ್ಲ. ಆ ಡೈರೆಕ್ಟಾಗಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗದರೆ ಇಂಡೈರೆಕ್ಟ್ ಮೆಥಡ್ ಆಫ್ ಇನ್ವೆಸ್ಟ್ಮೆಂಟ್ ಅಂದರೆ ಪರಸ್ಪರ ನಿಧಿ ಮ್ಯೂಚುವಲ್ ಫಂಡ್ ಅಂತ ಹೇಳ್ಬಿಟ್ಟು. ಇವಾಗ ಆರು ಸಾವಿರ ರೂಪಾಯಿ ಹತ್ತು ಜನ ಹಾಕಿದ್ರೆ ಆ ಒಂದು ಶೇರನ್ನು ಆರು ಜನಕ್ಕೆ ಡಿವೈಡ್ ಆಗುತ್ತೆ. ಅಂದರೆ ಆ ಯೂನಿಟನ್ನು ನಾನು ಕೂಡ ಐನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಐವತ್ತು ಕಂಪ್ನಿಗೆ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಮಾಡೋ ಅವಕಾಶ ಮ್ಯೂಚುವಲ್ ಫಂಡಲ್ಲಿ ಸಿಗುತ್ತೆ. ಈ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಸಲ್ಲಿ ಏನಂತಂದರೆ ಶೇರು ಬೆಳಿಗ್ಗೆನೂ ಕೋಟ್ ಆಗುತ್ತೆ, ಸಾಯಂಕಾಲನೂ ಕೋಟ್ ಆಗುತ್ತೆ. ಮ್ಯೂಚುವಲ್ ಫಂಡಲ್ಲೂ ಅದೇ ಥರ ಪ್ರತಿ ದಿವಸ ನ್ಯೂಸ್ ಪೇಪರಲ್ಲಿ, ವೆಬ್ಸೈಟಲ್ಲಿ ಇದೆಲ್ಲೂ ಕೂಡ ಎನ್ ಎ ವಿ ಅಂತ ಬಿಟ್ಟು ಅನೌನ್ಸ್ ಮಾಡ್ತಾರೆ. ಯಾವ್ಯಾವ ಸ್ಕೀಮಲ್ಲಿ ಹಾಕಿದ್ದಾರೆ, ಅದ್ರದ್ದು ಏನೇನೋ ರೇಟ್ಗಳು. ಎನ್ ಎ ವಿ ಅಂದರೆ ಒಂದು ಯೂನಿಟ್ ಪ್ರೈಸ್ ಅಂತ ಅದನ್ನು ಅನೌನ್ಸ್ ಆಗ್ತಾ ಇರುತ್ತೆ. ಪೀರಿಯಾಡಿಕಲ್ ನೋಡ್ಕೊಳ್ಳೋಕ್ಕೆ ಸಾಕಷ್ಟು ಕಡೆ ವಿವರಗಳು ಸಿಗ್ತಾ ಇರುತ್ತೆ ಸರ್.
ಎನ್ ಎ ವಿಗೂ ಡಿವಿಡೆಂಡಿಗೂ ಸ್ವಲ್ಪ ವ್ಯತ್ಯಾಸ ಇದೆ.
ಇಲ್ಲ, ಡಿವಿಡೆಂಡ್ ಅಂತ ಹೇಳಿದ್ರೆ ನಾವು ಹಾಕಿದ್ದು ಇನ್ವೆಸ್ಟ್ಮೆಂಟ್ ಯಾವುದೋ ಒಂದು ಸ್ಕೀಮಲ್ಲಿ, ಒಂದು ಯಾವುದೋ ಒಂದು ಸ್ಕೀಮಲ್ಲಿ, ಯಾವುದೋ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಕಾಂಟ್ರಾ ಫಂಡ್ ಅಂತ ಹೇಳ್ತೀನಿ ಸಿ ಎಕ್ಸಾಂಪಲು. ಆ ಕಾಂಟ್ರಾ ಫಂಡ್ ಅಂದರೆ ಒಂದು ಕಾಂಟ್ರೇರಿಯನ್ ಅಪ್ರೋಚಲ್ಲಿ ಆ ಫಂಡ್ ಮ್ಯಾನೇಜರ್ ಇನ್ವೆಸ್ಟ್ ಮಾಡ. ಆ ಒಂದು ಫಂಡ್ ಅಂದರೆ ಬರೀ ಒಂದೇ ಕಂಪನಿ ಮೇಲೆ ಹಾಕಲ್ಲ, ಒಂದು ಇಪ್ಪತ್ತೈದು ಮೂವತ್ತು ಡಿಫ್ರೆಂಟ್ ಕಂಪನೀಸಲ್ಲಿ ಹಾಕಿರ್ತಾರೆ. ಅದರಲ್ಲಿ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಪರ್ಸೆಂಟು ಅವರು ಹಾಕಿದ್ರಲ್ಲಿ ಬಂದಿರುತ್ತೆ ಅಂದ್ಕೊಳ್ಳಿ. ಆ ಕಂಪ್ನಿ ಅವ್ರದ್ದು ಎಕ್ಸ್ಪೆಂಡಿಚರ್ ಬಿಟ್ಕೊಂಡು ಅವ್ರದ್ದು ಎಲ್ಲ ಮಿಕ್ಕಿದ್ದು ಒಂದು ಹತ್ತು ಹನ್ನೆರಡು ಪರ್ಸೆಂಟು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. Dividing the profits is nothing but dividend ಅಂತ ಹೇಳೋದು ಅಷ್ಟೇ.
N
Dividing the profit is dividend ಅಷ್ಟೇ.
N A V?
N A V ಅಂದರೆ ನಾನು ಹಾಕಿದ್ದ ಹಣ. ಇವತ್ತು ನಾವು ಒಂದು ಕಾಲದಲ್ಲಿ ಡಾಲರ್ ಹತ್ತು ರೂಪಾಯಿ ಅನ್ನೋರು, ಡಾಲರ್ ಇಪ್ಪತ್ತಾಯಿತು, ಇವತ್ತು ಡಾಲರ್ ಎಂಬತ್ತಕ್ಕೆ ಬಂದಿದೆ. ಅಂದರೆ the price of one U S dollar is eighty rupees. ಅದನ್ನೇ ಒಂದು ಯೂನಿಟ್ ಪ್ರೈಸ್ ಅಂತ. ಮ್ಯೂಚುವಲ್ ಫಂಡಲ್ಲಿ ಎನ್ ಇ ವಿ ಅಂದರೆ ಅದಕ್ಕೆ ಯೂನಿಟ್ ಪ್ರೈಸ್. ನೀವು ಯಾವ ಸ್ಕೀಮಲ್ಲಿ ಹಾಕಿದಿರೋ ನೀವು ಹಾಕಿದ್ದು ಒಂದು ಯೂನಿಟ್. ಶೇರ್ ಅಂದರೆ ಒಂದು ಶೇರ್ಗೆ ಎಷ್ಟು ಅಂತ ಹೇಳ್ತಾರೆ, ಇಲ್ಲಿ ಯೂನಿಟ್ ಅಂತಾರೆ ಅಷ್ಟೇ. ಅಲ್ಲಿ ಶೇರ್ ಅಂತ ಹೇಳ್ತೀವಿ, ಇಲ್ಲಿ ಯೂನಿಟ್ ಅಂತ ಹೇಳ್ತೀವಿ. N A V is the unit price of that particular scheme ಅಂತ ಹೇಳಿ ಅಷ್ಟೇ.